ಪರಮಾತ್ಮನಿಗೆ ನಡ್ಕೋತಿದ್ರು. ನಡ್ಕೋತ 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 ಬಹಳ ದಿವಸ. ಯಾಕಂದ್ರೆ ಮನುಷ್ಯ ಕಾಡುದು ಯಾವ್ದಂದ್ರೆ ಒಬ್ಬೊಬ್ಬರಿಗೆ ಬಹಳ ಚಿಂತೆ ಇರ್ತಾವ. ಬಡತನಕ್ಕೆ ಉಣ್ಣುವ ಚಿಂತೆ, ಉಣಲಾರದೆ ಇಡುವ ಚಿಂತೆ, ಇಡಲಾರದೆ ಹೆಂಡಿನ ಚಿಂತೆ, ಹೆಂಡರಾದರೆ
ಮಕ್ಕಳ ಚಿಂತೆ.
ಮುಂದೆಲ್ಲ ಹಂಗ ಅದಾವಲ್ಲ, ಹಂಗ ಒಂದಕ್ಕೊಂದು ಒಂದಕ್ಕೊಂದು ಚಿಂತಿನ ಇಲ್ಲ ತಿಳ್ಕೊಂಡ್ರೆ ಹಂಗಿಲ್ಲ. ನನಗೆ ನೀನ್ ಯಾವ ಭೇಟಿ ಆದ ಏನಿಲ್ರಿ, ನಿಮಗೂ ಎಲ್ಲ ಆಗ್ಯಾವ್ರೆ, ನಮಗೂ ಅಟ್ ಮದುವೆ ಆದ್ರೆ ಚಿಂತೆ ಹೋಗ್ತೈತ್ರಿ ಅಂತ. ಓ ನಿನ್ ಬಳಸು ಆರಾಮದ, ಟೆನ್ಷನ್ ಮಾಡ್ಕೋಬೇಡ ಅಂದೆ. ಹಂಗಾದ್ರೆ ನೀವು ಮಾಡ್ಕೊಂಡ್ ಬಿಡ್ಬೇಕಾಗಿತ್ತು ಅಂದವ್. ಅದು ಬರೋಬ್ಬರಿ. ಇಂಥವ್ರಿಗೆ ಹೇಳಕ್ ಹೋದ್ರೆ ಹಂಗ ಆಕೈತಿ, ಏನ್ ಮಾಡೋದು ಅವ್ರಿಗೆ? ಯಾಕಂದ್ರೆ ನೀವು ಮಾಡ್ಕೊಂಡ್ ಬಿಡ್ಬೇಕು. ಇರ್ಲಿ, ಆದ್ರೂ ಕೂಡ ಹೆಂಗೈತಿ ಅಂದ್ರೆ ಗೋವಿಂದ ಪಂತ ನಿರಾಬಾಯಿ ಪ್ರಪಂಚ ಮಾಡಿ ಪರಮಾರ್ಥವನ್ನ ಗೆದ್ದ ಐಶ್ವರ್ಯ ಸಾಕಟ್ಟಿದ್ರು ಕೂಡ ಸಂತಾನ ಪ್ರಾಪ್ತಿ ಇದ್ದಾಗ ಭಗವಂತನಿಗೆ ನಡ್ಕೊಂಡು ನಡ್ಕೊಂಡ ಒಂದು ದಿವಸ ಸ್ವಪ್ನದೊಳಗೆ ಪರಮಾತ್ಮ ಹೇಳಿದ, ನಾನೇ ನಿನ್ನ ಉದರದಿಂದ ವಿಠಲ ಪಂತ ಅಂತ ಹೇಳಿ ಹುಟ್ಟಿ ಬರ್ತೀನಪ್ಪ, ನೀ ಕಾಳಜಿ ಮಾಡ್ಬೇಡತ್ತೆ. ಯಾವ ಪುಷ್ಪ ಅಂದ್ರ ಅವ್ರ ಉಡಿ ಒಳಗ ಉಡಿ ತುಂಬಿದಂಗ ಆ ತಾಯಿಗೆ ಆತು, ಆ ಗೋವಿಂದ ಪಂತನಿಗೂ ಪ್ರಸಾದ ರೂಪದಿಂದ ಉಡಿ ಒಳಗ ಹಾಕಿದಂಗ ಆತು. ಅವರ ಉದರದಿಂದ ಯಾರು ಹುಟ್ಟಿರೋದು ಕೇಳಿದ್ರೆ ಸಿಂಪಲ್ದೊಳಗೆ ಬರ್ಬೇಕು. ಯಾಕಂದ್ರೆ ಆ ಅವಧಿಗಳು ಬರ್ಬೇಕು, ಅದಕ್ಕೂ ಬರ್ಬೇಕು. ಅವರ ಹೊಟ್ಟೆಯಲ್ಲಿ ಯಾರು ಹುಟ್ಟಿದ್ರು ಅಂದ್ರೆ ವಿಠಲ ಪಂತ ಮಹಾರಾಜರು. ವಿಠಲ ಪಂತ ಮಹಾರಾಜರು ನೋಡ್ರಿ, ಹುಟ್ಟಿದಾಗ ಜ್ಞಾನಿಗಳಾಗಿ ಹುಟ್ಟವ್ರು ಬಹಳ. ಒಂದು ಕಲಾ ಸಿಗಬೇಕಾದ್ರೂ ಜರ ಪೂರ್ವ ಜನ್ಮದ ಅದ್ರದ್ದು ಪುಣ್ಯ ಜರ್ ಇತ್ತಂದ್ರ ಸಿಗಾಕತ್ತೈತಿ, ಸಿಗುದಿಲ್ಲ ಪುಕ್ಕಟ್. ಈಗ ಬಂದ್ ಸಾಧಿಸ್ತಾನಂದ್ರ ಆಗೋದಿಲ್ಲ, ಈಗ ಬಂದ್ ಬಾರಿಸ್ತಾನಂದ್ರ ಆಗೋದಿಲ್ಲ. ಎಲ್ಲಾರು ಕೂತಲ್ಲಿ ಚಿಮ್ನಿ ಡಬ್ಬಿಯಲ್ಲಿ ಬಡ್ಕೋತ ಕೂತ್ರು ಹಂಗಿಲ್ಲ ಅದ. ಪೂರ್ವ ಜನ್ಮದ ಸುಕೃತ ಕೂಡಿತ್ತಂದ್ರ ಕೂಡ್ತತಿ, ಇಲ್ಲದ್ರ ಕೂಡುದಿಲ್ಲ. ರಗಡ ಮಂದಿ ಹೇಳ್ತಾರ, ನಾನು ಏನಿಲ್ರಿ, ನೀವು ಕೀರ್ತನಕ್ಕ ನೀವ್ ಹೆಂಗ್ ಕೀರ್ತನ ಹೇಳ್ತೀರಿ ಹಂಗ ನಮ್ಮ ಮಗನು ಕೀರ್ತನ ಹೇಳಿದಂದ್ರ ಪಾಡಾಕತ್ರಿ, ಕರೆ ಚಾಂಚಿನ ಬಾಟ್ಲೇನ ಬಿಡುವಲ್ರಿ. ಬರ್ತಾನೆ ಆಗಿ ಕಡೆ ಆ ಕಡೆ ಸಂಸ್ಕಾರ ಐತಿ.
ಅದು ಎರ್ಸ್ಬೇಡ್ರಿ. ಯೂಟ್ಯೂಬ್ ಕೊಟ್ಟು.
ಹಾಲಿಗೆ ಸಂಸ್ಕಾರ ಕೊಟ್ರೆ ಮೊಸರು ಆಕೈತಿ, ಮೊಸರಿಗೆ ಸಂಸ್ಕಾರ ಕೊಟ್ಟೆ ಅಂದ್ರೆ ಮಜ್ಜಿಗೆ ಆಕೈತಿ, ಮಜ್ಜಿಗೆ ಸಂಸ್ಕಾರ ಕೊಟ್ಟೆ ಅಂದ್ರೆ ಮ್ಯಾಲ ಬೆಣ್ಣೆ ಬರ್ತದೆ, ಬೆಣ್ಣೆ ಹೋದ್ ಒಲಿ ಮ್ಯಾಲ ಇಟ್ಟೆ ಅಂದ್ರೆ ತುಪ್ಪ ಆಕೈತಿ, ಒಮ್ಮೆ ತುಪ್ಪ ಆದೆ ಅಂದ್ರೆ ಹೊಳ್ಳಿ ಯಾವುದು
ಅದು ಹಾಳಾಗೋ.
ಏನಾಗೋದಿಲ್ಲ, ಯಾವುದು ಚಿಂತೆನೇ ಇಲ್ಲ. ತುಪ್ಪ ಆಗೋ ತನಕ ತ್ರಾಸ ಐತೆ, ಹಾಗಾಗಿ ಸಂತ ಆಗೋ ತನಕ ತ್ರಾಸ ಐತಿ, ಜಗತ್ತಿಗೆ ಕೀರ್ತಿ ಗಳಿಸೋ ತನಕ ತ್ರಾಸ ಐತಿ, ಆ ಕಲಾ ಸಿಗಬೇಕಾದ್ರ ತ್ರಾಸ ಐತಿ. ಅದಕ್ಕಾಗಿ ಬಲ್ಲವರು ಹೇಳ್ತಾರೆ, ಇವತ್ತು ವಿಚಾರ ಮಾಡ್ಬೇಕಾದ್ರೆ ವಿಠಲಪಂತ ಮಹಾರಾಜರು ಉಪಜತಾಚೆ ಜ್ಞಾನಿ ಹೇ ವರ್ಮ ಸಾನೋನಿ ಅಭಂಗದೊಳಗೆ ಹೇಳ್ತಾರೆ. ಜ್ಞಾನ ಪೂರ್ವದೊಳಗೆ ಪಡ್ಕೊಂಡು ಬಂದಿರತಕ್ಕಂತ ವಿಠಲಪಂತ ಮಹಾರಾಜರು 4 ವೇದ, 6 ಶಾಸ್ತ್ರ, 18 ಪುರಾಣ, 28 ಉಪನಿಷತ್, 4 ಮುಕ್ತಿ, 4 ಪುರುಷಾರ್ಥ, ಸರ್ವ ಅಭ್ಯಾಸ ಮುಖೋದಗತ ಮಾಡಿರ್ತಕ್ಕಂಥವ್ರು. ಒಂದೊಂದು ಅಭ್ಯಾಸ ಮಾಡೋದ್ರಿಂದ ಒಂದೊಂದು ವಿದ್ಯಾರ್ಥಿ ಆಗುತ್ತೆ ಮನುಷ್ಯ.
ವೈರಾಗ್ಯ ಬರಾಕತ್ತ. ವೈರಾಗ್ಯ ಏನಿದ್ದಾರೆ ಏನ್ ಮಾಡೋದು ಬಿಡ್ರಿ. ಮಕ್ಕಳೆಲ್ಲಾರು ವೈರಾಗ್ಯ ಬರೋದು ಬೇರೆ, ಮದುವೆ ಆಗೋಕ್ಕಿಂತ ಮೊದಲು ವೈರಾಗ್ಯ ಬರ್ಬೇಕಂತ. ಅದು ಬರ್ತತೇನೆ ಯಾರಿಗಾರೆ ಬರ್ತತಿ? ಏನ್ ಮಾತು ಕೇಳಿಲ್ಲ ಅಂದ್ರೆ ಬರ್ತತ್ ಬಿಡಿ, ಎಲ್ಲ ಎಲ್ಲ ಓದ್ಬಿಡ್ರಿ ನಮ್ದೆಲ್ಲ ಆಗತ್ತೆ. ಮದುವೆ ಆಗೋಕ್ಕಿಂತ ಮೊದಲು ವೈರಾಗ್ಯ ಬರಬೇಕಾದ್ರೆ ಸರ್ವ ಗ್ರಂಥ ಅವಲೋಕನ ಮಾಡಿದ ಬಳಿಕ ಬರ್ತದೆ. ಯಾವ ವಿಠಲಪಂತ ಮಹಾರಾಜರ ಅಭ್ಯಾಸ ಮಾಡಿ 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 ಅವರಲ್ಲಿ ವೈರಾಗ್ಯ ಬರಕೈತು. ತಾಯಿ ತಂದೆ ನಮಸ್ಕಾರ ಮಾಡಿ, ಇನ್ನು ನಾನು ತೀರ್ಥಯಾತ್ರೆ ಮಾಡು ತಥಾಸ್ತು ಹೋಗು. ಮಕ್ಕಳಿಗೆ ಸಂಸ್ಕಾರ ಕಲಿಬೇಕು. ತೀರ್ಥಯಾತ್ರೆ ಮಾಡು, ಸಪ್ತಾಹಕ್ಕೆ ಹೋಗು, ಭಜನೆ ಮಾಡು, ತಾಳ ತಗೋ, ಶಾಲೆಗೆ ಹೋಗು, ಇಂಜಿನಿಯರ್ ಆಗು, PSI ಆಗು, ಈ ಅತ್ತ ಹಾಳಾಗ ಹೋಗು, ನಾವ್ ಇತ್ತ ಸತ್ತು ಬಿಡ್ತೇವೆ. ಈ ಸಂಸ್ಕಾರ ಅಲ್ಲ. ಸಂಸ್ಕಾರವನ್ನು ಹೆಂಗ ಕೊಟ್ಟರು ನೋಡಿ ಮಹಾತ್ಮರು. ಅವಾಗ ಅವನು ತೀರ್ಥಯಾತ್ರೆ ಕಳಿಸಿದಾಗ ಸಹಜ ಅಲಕಾಪುರಿ ಅಂದ್ರೆ ಗೊತ್ತೈತೆ ಯಾವುದು? ಆಳಂದಿ ಹೇ ಗಾವ್ ಮುಂದೆ ಗೊತ್ತೈತೆ. ವಿಶ್ರಾಂತಿ ಹೇ ಸ್ಥಳ, ನಾವು ಊಟ ಮಾಡ್ಕೊಂಡಿದೀವಿ ಅದನ್ನ ಬಂದು. ವಿಶ್ರಾಂತಿ ಹೇ ಸ್ಥಳ ಆಳಂದಿ ಹೇ ಗಾವ ದೈವತಾಚೆ ನಾವ ಸಿದ್ದೇಶ್ವರ. ಆಳಂದಿ ಕ್ಷೇತ್ರಕ್ಕೆ ಎಲ್ಲಾ ದರ್ಶನ ಮಾಡ್ಕೊಂಡ್ಬಂದ ಸಿದ್ದೇಶ್ವರನ ಗುಡಿ ಮುಂದೆ ಕೂತಿದ್ರೆ ಯಾರು? ನವ ತರುಣ, ಲಗ್ನ ಆಗಲಾರ್ದಂತ ಯುವಕ ಬಂದ ಕೂತ ಬಳಕ ಆ ಊರಾಗ ಒಬ್ಬ ಕುಲಕರ್ಣಿ, ಅವ್ರ ಹೆಸರು ಯಾರು ಅಂದ್ರೆ ಸಿದ್ದೋಪಂತ. ಸಿದ್ದೋಪಂತ ಸಹಜ ದೇವರ ದರ್ಶನ ಸಿದ್ದೇಶ್ವರ ನಮಸ್ಕಾರ ಮಾಡಿ ಬರುತ್ತೊಳಗಾಗಿ ಈ ವೈರಾಗ್ಯ ಮೂರ್ತಿ, ಎಲ್ಲಾರ ಚಂಡಿಕಿ, ಕೊರಳಾಗ ಜನಿವಾರ, ಈ ಶುದ್ಧ ಬ್ರಾಹ್ಮಣ ನೋಡಿ ಸಾಷ್ಟಾಂಗ. ಯಾಕಂದ್ರೆ ವಯಸ್ಸು ನೋಡಂಗಿಲ್ಲ, ಜ್ಞಾನ ನೋಡ್ತೈತಿ. ಮನುಷ್ಯ ಮುಖದ ಮೇಲೆ ಕಳಾ ನೋಡಿ ನಮಸ್ಕಾರ ಮಾಡ್ತೈತಿ. ವಯಸ್ಸು ನೋಡಿದ್ರೆ ವಯಸ್ಸು ವಿದ್ಯೆ ಇರುದಿಲ್ಲ. ನಮ್ಮಲ್ಲಿ 100 120 20 ಅದಾವ ಕರೆ, ಕತ್ತಿ ಕತ್ತಿ ಹಂಗ ಗುಡಿನೂ ಗೊತ್ತಿಲ್ಲ, ಗುಂಡಾನು ಗೊತ್ತಿಲ್ಲ ಕರೆ, ಅವ್ರನ್ನ ಏನ್ ಮಾಡೋದು? 5 ವರ್ಷದವ್ರಿದ್ರು ಜ್ಞಾನಿ ಇರ್ಬೇಕು ಅಂತವ. ಈ ವಯಸ್ಸಿನೊಳಗೆ ಸಣ್ಣವರಿದ್ರು ಕೂಡ ಓಡಿ ಬಂದು ಏನ್ ಮಾಡಿದ್ರು? ಸಿದ್ದಪ್ಪ ಅಂತ ಕಾಲು ಬಿದ್ದಯಪ್ಪ, ನೀವು ಯಾವ್ರು? ನಾವು ಆಪೇಗಾವ್. ಹೌದಾ? ನಮ್ಮ ಊರಾಗ ನಾವು ಒಬ್ಬ ಬ್ರಾಹ್ಮಣ, ನಿಮಗ ಇಲ್ಲಿ ಯೋಗ್ಯ ಸತ್ಕಾರ ಯಾರು ಮಾಡಂಗಿಲ್ಲ, ನಿಮ್ಮನ್ನ ಯಾರೂ ಅತಿಥಿ ಸತ್ಕಾರ ಅಂತ ಕರೀದಿಲ್ಲ. ನಮ್ಮ ಮನೆಗೆ ನೀವು ಅತಿಥಿಯಾಗಿ ಬರಬೇಕು ಅಂತ ವಿನಂತಿ ಮಾಡ್ಕೊಂಡಾಗ ಅವನು ಅಂತ ಆಗಬಹುದು ಅಂತ ಹೋದ. ಪಾದ ಪೂಜೆ ಮಾಡಿಸಿ ಒಳಗ್ ಕರ್ಕೊಂಡ ಒಳಗ ಉಚ್ಚಾಸನದೊಳಗ ಕುಂಡ್ರಿಸಿ ತನ್ನ ಮಗಳಾಗಿರ್ತಕ್ಕಂಥ ಹೆಂಡತಿ ತೀರ್ಕ್ ಹೋಗಿದ್ಲು. ಮಗಳೊಬ್ಬಕ್ಕೆ, ಅಕ್ಕಿ ಹೆಸರ ರುಕ್ಮಿಣಿ. ಎಷ್ಟು ಚಂದ ಬೇಡ್ಕೊಂಡ್ ಬಂದಿರ್ಬೇಕು ಜ್ಞಾನೇಶ್ವರ ಮಹಾರಾಜರು. ತಾಯಿ ತಂದೆ ಹೆಸರು ಸಹಿತ ಹೆಂಗ್ ಬೇಡ್ಕೊಂಡ್ ಬಂದಿರ್ಬೇಕು. ನಾವು ಬೇಡ್ಕೋತೀವಿ ಬಿಡು, ನಾವು ಕರೆಯವ್ವ, ಲಗಮವ್ವ, ಕಾಟೆವ್ವ, ದೇವರು ಹುಟ್ಟಬೇಕಾದ್ರೆ ಹೆಸರು ನೋಡ್ಬಿಟ್ಟಾರ. ವಸುದೇವ ದೇವಕಿ ಸುತ್ತ, ನನ್ನ ಹೆಸರ ಕೃಷ್ಣನಾಥ. ಇಲ್ಲಿ ಹಾಳವ್ರದಾರ, ಇಲ್ಲೇ ಗೊತ್ತೈತಿ. ವಸು ದೇವ, ದೇವ ಮುಂದೆ ದೇವಕಿ ಕೀ ಒಂದ್ ಬಿಡ, ವಸುನು ಬಿಡಿ ಕಡೆ. ಎರಡು ದೇವ ದೇವದೊಳಗೆ ಹುಟ್ಟೇ ಪರಮಾತ್ಮ ಬಂದಾನ. ವಸುದೇವ ದೇವಕಿ ಎರಡರೊಳಗೆ ಹುಟ್ಟಿ. ವಿಠಲ ರುಕ್ಮಿಣಿ ಹುಟ್ಟಬೇಕಾದ್ರ ವಿಚಾರ. ಯಾವ ಸಲುವಾಗಿ ದೇವ್ರು ಹುಟ್ಟಬೇಕಾಗೈತಿ? ಎಷ್ಟು ಮಂದಿ ಮೀಟಿಂಗ್ ಮಾಡ್ಯಾರ್ತೀನಿ. ನಮ್ಮನ್ನು ಉದ್ಧಾರ ಮಾಡೋ ಸಲುವಾಗಿ ಎಷ್ಟು ಸಲ ದೇವರ ಎದ್ರ ಸಲುವಾಗಿ ಹುಟ್ಟಬೇಕಾಗೈತಿ? ದೇವರಂದ್ರೆ ಸಂತರಂದ್ರೆ ಯಾರು? ದೇವರಂದ್ರೆ ಯಾರು? ದೇವತೆ ಸಂತ, ದೇವತೆ ಸಂತ ನಿಮಿತ್ತ त्या प्रतिमा मी तो सांगत असे व्हावे असो ठावे सकळा. ಸಂತರಂದ್ರೆ ಬೇರೆ ಅಲ್ಲ, ದೇವರಂದ್ರೆ ಬೇರೆ ಅಲ್ಲ, ಸಂತರ ಅಭಂಗದೊಳಗೆ ಬರ್ದಾರೆ. ಅದಕ್ಕಾಗಿ ಅಂತ ವಿಠಲ ಪಂತ ಮಹಾರಾಜರ ಮನೆ ಕರ್ಕೊಂಡು ಹೋಗಿ ಪೂಜಾ ಮಾಡಿ ಅಡಿಗೆ ಮಾಡಿ ಊಟ ಮಾಡಕ್ ಹಚ್ಚಿದ್ರು. ಊಟ ಮಾಡಿ ಮಧ್ಯಾಹ್ನ ಸಮಯ ವಿಶ್ರಾಂತಿ ಮಾಡಿ ವಿಠಲ ಪಂತ ಮಹಾರಾಜ ನಿದ್ದೆ ಆಯ್ತು. ಯಾಕ ನಡೆದು ಹೋಗಾಗ ನಿದ್ದೆ ಬರ್ತೈತಿ ಬಾಳ. ಚಿಂತಿದ್ದಾಗ ನಿದ್ದೆ ಹತ್ತಂಗಿಲ್ಲ. ಬೇಕಾದ್ರೆ ಸಂಗೀತ ಮಾಡು, ಬೇಕಾದಷ್ಟು ನಿಂತು ಬಡ್ಕೋ ಅವನ ಮುಂದೆ ನೀ. ಒಬ್ಬೊಬ್ಬರ ನಿದ್ದಿ ಅಂತ್ಯಾಗಾದ್ರೂ ಹತ್ತತೈತ. ನನಗೆ ಮಾಡಿ ಆಳಂದಿ ಹಾದ್ಯಾಗ ಹೋಗುವಾಗ ಒಬ್ಬ ನಡ್ಕೋತ ಹೊಂಟಾನ, ಹಂಗ ನಿದ್ದೆ ಮಾಡತಾನ. ನಡ್ಕೋತ ಹೋಗುವಾಗ 8,000 ಮಂದಿಯಾಗ 1,000 ಮಂದಿ ನಿದ್ದೆ ಮಾಡೋರ ಇದ್ರೆ ಹಾದ್ಯಾಗ. ಯಾಕ ಚಿಂತಿಲ್ಲ ಅವ್ರಿಗೆ. ಹಾದಿಗೆ ಹೋಗುವಾಗ ನಿದ್ದೆ, ಮುಂದೆ ಹೋಗೋರು ತುಳಿದ ಹಂಗ ಇಲ್ಲಿ ಇಲ್ಲಿ ಹೋತ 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 ಅನ್ನೋದು ಮತ್ತ ಹಂಗ. ಅದಕ್ಕೆ ಏನದ ಅಂತ ಕೇಳಿದರೆ ನಿದ್ದೆ ಮಾಡಕ್ಕಾಗಲಿ ಸ್ವಲ್ಪ ವಿಶ್ರಾಂತಿ ಹತ್ತಾಗ್ಬಿಟ್ಟು ವಿಠಲ್ ಪಂತ್ ಮಹಾರಾಜ. ಸಾಯಂಕಾಲ 5 ಗಂಟೆಗೆ ಯಾತ್ರ. ಮುಂದಿನ ಊರಿಗೆ ಹೋಗ್ಬೇಕಾದ್ರೆ ಸಮಯ ಬೇಕಲ್ಲ, ತೀರ್ಥಯಾತ್ರೆ ಮಾಡ್ಬೇಕಾದ್ರೆ ಸಮಯ ಬೇಕಲ್ಲ. ಇನ್ನೇನ್ ಮಾಡ್ಲಿ ಅನ್ನುವಾಗ ಸಿದ್ದೋಪಂತ್ ಮಹಾರಾಜ ಹೇಳಿದ್ರು, ಇವತ್ತೊಂದು ದಿವಸ ಮುಕ್ಕಾಂ ಮಾಡ್ರಿ, ನಾಳೆ ಮುಂಜಾನೆ ಹೋಗಿ ಆಗಬಹುದು. ಅದು ದಿವಸ ಅಡಿಗೆ ಮಾಡಿ ಊಟ ಮಾಡಿ ಮಲ್ಕೊಂಡ್ರು. ರಾತ್ರಿ ಸ್ವಪ್ನದೊಳಗ ಸಾಕ್ಷಾತ್ ಭಗವಂತ ವಿಠಲಪಂತ ಮಹಾರಾಜರಿಗೆ ಮಲ್ಕೊಂಡ್ರಿ. ಈ ಕಡೆ ಸಿದ್ದೋಪಂತ ಮಹಾರಾಜರು ಒಂದು ಕಡೆ ಮಲಗಿದ್ರು. ಸಿದ್ದೋಪಂತನ ಕನಸಿನೊಳಗೆ ಹೋಗಿ ದೇವರು ಹೇಳಿದ, ಇವನಿಗೆ ನಿನ್ನ ಮಗಳನ್ನ ಕೊಟ್ಟ ಕನ್ಯಾದಾನ ಮಾಡಬೇಕು, ಇವರಿಂದಲೇ ಜಗತ್ತ ಕಲ್ಯಾಣ ಆಗುವಂತ ಮಕ್ಕಳು ಹುಟ್ಟಾರ, ಅದಕ್ಕಾಗಿ ಇವ್ರಿಗೆ ಕೊಡ್ಬೇಕಂದಾಗ ದೇವರ ಕನಸಿನಾಗ ಬಂದು ಹೇಳಿದ್ರೆ ಕೊಡಂಗಿಲ್ಲ. ದೇವರ ಕನಸಿನಾಗ ಬಂದು ಹೇಳಿದ ಕೂಡಲೇ ಎದ್ದು ಕೂತ ಸಿದ್ದೋಪಂತ, ಯಪ್ಪ ದೇವ, ನನಗೂ ಹಂಗ ಅನಿಸಿತ್ತು ಕರೆ, ನಿನ್ನ ವಚನವನ್ನ ನಿನ್ನ ಶಬ್ದ ಕೇಳಿ ಕೊಡ್ಬೇಕಂತಿತ್ತು. ಬಹಳ ಚಲೋ ಆತಂದ. ಸಿದ್ದೋಪಂತ ಎಚ್ಚರ ಆಗಿ ಕೂತ ಬಾಳತಕ್ಕ ನೋಡಿದ, ಇವ್ರಿಗೆ ನಿದ್ದೆ ಹತ್ತಿತ್ತು, ಬಾಳೊತ್ತು ಎಚ್ಚರ ಆತು. ಯಾವ ವಿಠಲಪಂತ ಮಹಾರಾಜ ಎದ್ದು ಕೂತ್ ಕೂಡಲೇ, ಯಪ್ಪ, ನಮ್ಮ ಮಗಳನ್ನ ನಿಮಗೆ ಕೊಡತ್ತೆ ದೇವ್ರ ಏನ್ ಮಾಡ್ಯಾನು, ಆಜ್ಞೆ ಮಾಡ್ಯಾನ, ನೀವು ಮಾಡ್ಕೋಬಹುದು ಅಂದಾಗ ನಾನು ಮಗ್ಗಲ್ಕ ಮಲಗೇನಿ, ನೀನು ಮಗ್ಗಲ್ಕ ಮಲಗೇದಿ. ನೋಡ, ಹರೆ ಹರೆ ಬಾಳ ಕೆಟ್ಟ ಐತಿ ಮನುಷ್ಯ. ಯೌವನ ಸೊಕ್ಕತ್ತ ಗೊತ್ತಿಲ್ಲ. ಕೃಷ್ಣ ಕೃಷ್ಣಪ್ಪನ ಬಾಳ ಕೆಟ್ಟ ಯಾರಿಗಾದ್ರೂ ಅದ. ಹರೆ ಸೊಕ್ಕ ಮುದುಕರು ನೋಡಂಗಿಲ್ಲ ಅದೇ. ಏ ಗೊತ್ತ ಸರಿ ಅಂತಿರ್ತಾ ಗೊತ್ತಿಲ್ಲ ಏನೋ. ಅಧಿಕಾರ ಮದ, ಐಶ್ವರ್ಯ ಮದ, ಹರೇ ಮದ ಬಾಳ ಕೆಟ್ಟ. ವಿಠ್ಠಲ ಪಂತ ಮಹಾರಾಜರ ಬಾಯಿಲಿ ಹೆಂಗ ಸ್ವಪ್ನ ಬರ್ತದ? ನಾನು ಅಲ್ಲೇ ಅದನಿ, ನೀನು ಅಲ್ಲೇ ಅದದಿ. ನಿನ್ನ ಕನಸಿನೊಳಗ ದೇವರು ಬಂದ, ನನ್ನ ಕನಸಿನಾಗ ಬರಾಕ ಹಂಚಿದಾನಂತ. ಹೌದು ಕರೇನ? ಯಾಕ ನನ್ನ ಕನಸಿನಾಗ ಬಂದು ಹೇಳ್ಬೇಕಾಗಿತ್ತು? ಹಂಗಾದ್ರೆ ನಿಮ್ಮ ಮೇಲೆ ಸಮಸ್ಯೆ ಬೇಡ. ಇವತ್ತೊಂದು ದಿವಸ ಮುಖ ಆಗ್ಲಿ, ನಿಮ್ಮ ಕನಸಿನ್ಯಾಗ ಬಂದು ಹೇಳಿದಂದ್ರ ಹ್ಞೂ ಅನ್ರಿ, ಇಲ್ಲಂದ್ರ ಬಿಟ್ಟು ಬಿಡ್ರಿ. ಅದು ಒಂದು ದಿವಸ ಮುಕ್ಕಾಮ ಮಾಡಿ ರಾತ್ರಿ ಯಾವಾಗ ಭಗವಂತ ಹೇಳಿದೋ ಆವಾಗ ಒಪ್ಪಿಗೆ ಕೊಟ್ಟ, ನಿಮ್ಮ ಮಗಳನ್ನ ನಾನು ಕನ್ಯಾದಾನ ಸ್ವೀಕಾರ. ಮದುವೆನೂ ಆತು, ತಾಯಿ ತಂದೆ ಅಲ್ಲೇ ಕೊಟ್ರು. ಇಲ್ಲಿ ಮದುವೆ ಆತು. ಮದುವೆ ಆದ ಬಳಿಕ ಮುಂದಿನ ಚಾಲೂನಲ್ಲ ಮತ್ತೆ ಎಲ್ಲಾ ಬಹಳ ಅವಘಡ ಅದಾವ. ಮೂರ ಶಬ್ದ ಅದಾವ ಕರೆ. ಮಾನವ ಮೂರ್ ಶಬ್ದ, ಹುಟ್ಟಿದ ಕೂಡಲೇ ಬಾಲಕ ಮೂರ್ ಶಬ್ದ, ಬಾಲಕನಿಂದ ಯೌವನ ಮೂರ್ ಶಬ್ದ, ಯೌವನ ಬಂದ ಬಳಕ ಮಠಕ್ಕೆ ಹಚ್ಚಂಗಿಲ್ಲ, ಮದುವೆ ಮಾಡೋದು, ಮದುವೆ ಮೂರ್ ಶಬ್ದ. ಮದುವೆ ಆದ ಬಳಕ ಹೆಂಡತಿ ಏನ? ಹೆಂಡತಿ ಮೂರು ಶಬ್ದ. ಹೆಂಡತಿ ಕೂಡ ಮಾಡೋದು ಸಂಸಾರ, ಅದು ಮೂರ ಶಬ್ದ. ಅದ್ರಾಗ ಪೂಜೆ ಒಂದ್ ಸಿಕ್ಕ ಅವಘಡ ಆಗೈತಿ, ಅದು ಗೋಳ ಆಗೈತಿ. ಆದ್ರೆ ಸಂಸಾರ ಮಾಡ್ಕೊಳಕ್ ಐತಿ ಕರೆ, ಸಂಸಾರ ಐತಿ. ಆ ಸಂಸಾರ ಮಾಡಕ್ಕಾಗದೆ ಹುಟ್ಟು ಏನು? ಹುಟ್ಟು ಏನು?
ಮಕ್ಕಳು, ಮಕ್ಕಳು,
ಮಕ್ಕಳು, ಇಕ್ಕಳು,
ಮಕ್ಕಳು.
ಮಕ್ಕಳು ಹುಟ್ಟು. ಮಕ್ಕಳು ಅಕ್ಷರ ಮೂರು. ಮಕ್ಕಳಾದ ಬಳಕ ವಯಸ್ಸು ಇಳಕಲಿಕ್ಕಿತ್ತಂದ್ರೆ, ಕರ್ರ ಹೋಗಿ ಬೆಳಗಾದು ಅಂದ್ರೆ, ಬಾಯಾಗಿನ ಒಂದೊಂದು ಕಿತ್ಕೊಂಡು ಹೊಂಟು ಅಂದ್ರೆ, ಕಣ್ಣ ಬ್ಯಾಟ್ರಿ ಕಡಿಮೆ ಆದು ಅಂದ್ರೆ, ಸೌಂಡ್ ಬಾಕ್ಸ್ ಕಡಿಮೆ ಆದು ಅಂದ್ರೆ, ಬಾಟಾಗಳು ವಂಕ ಆದು ಅಂದ್ರೆ ಮುದುಕ.